Hi, hello, ನಮಸ್ತೆ. ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ಸಾಂಗ್ ಜೊತೆ ಬಂದಿದ್ದೀನಿ. ಹೇಗಿದೆ ಅಂತ ಪೂರ್ತಿಯಾಗಿ ಕೇಳಿ. ಇದು ಮೆಜೆಸ್ಟಿಕ್ ಮೂವಿದು, ಹಾಗೆ ದರ್ಶನ್ ಕೂಡ ನಟನೆ ಮಾಡಿರೋದು. ತುಂಬಾ ಚೆನ್ನಾಗಿದೆ. ಹಾಗೆ ಸಾಧು ಕೋಕಿಲ ಮ್ಯೂಸಿಕ್ ಮಾಡಿದರೆ ತುಂಬಾ ಚೆನ್ನಾಗಿದೆ. ಸಾಧು ಕೋಕಿಲ ಮ್ಯೂಸಿಕ್ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ ಹೇಗಿರುತ್ತೆ ಅಂತ, ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಹಾಗೆ ಅದ್ರ ಜೊತೆಗೆ ನಾನು ಕೂಡ ಇವತ್ತು ಸಾಂಗ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕಷ್ಟ ಇದೆ ಸಾಂಗ್ ಹಾಡೋದಕ್ಕೆ, ಆದರೂ ಎಷ್ಟು ಬರುತ್ತೆ ಅಷ್ಟು ಟ್ರೈ ಮಾಡಿದ್ದೀನಿ. ಹಾಗೆ ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡಿಕೊಂಡು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಕೂಡ ನಿಮಗೆ ಸಬ್ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ಸಾಂಗ್ನ ಹಾಡ್ತಾ ಇದ್ದೀನಿ. ಹೇಗಿದೆ ಅಂತ ಪೂರ್ತಿಯಾಗಿ ಕೇಳಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನನಗೂ ಲಾಸು, ನಿಮಗೂ ಲಾಸು ಅಂತ ಹೇಳ್ತಾ ಇವತ್ತಿನ ಸಾಂಗ್ನ ಸ್ಟಾರ್ಟ್ ಮಾಡೋಣ ಅಲ್ವಾ? ಬನ್ನಿ, ಹೇಗೆ ಹಾಡ್ತೀನಿ ಅಂತ ಕೇಳೋಣ. ಇದು ಮೊದಲ ಸಲದ ಮಿಲನ, ಪದವಿರದ ಮೌನ ಕವನ. ಇದು ಮೊದಲ ಸಲದ ಮಿಲನ, ಪದವಿರದ ಮೌನ ಕವನ. ಮುದ್ದು ಮನಸೇ ಪೆದ್ದು ಮನಸೇ, ಬುದ್ಧಿ ಇಲ್ಲದ ಮನಸೇ, ಸದ್ದು ಮಾಡಿದೆ ಸುದ್ದಿ ಮಾಡದೆ, ಪ್ರೀತಿ ಬಂದಿದೆ ವಯಸ್ಸೇ. ಸೂಚನೆ ನೀಡದೆ ಬರುವುದೇ ಪ್ರೇಮ, ಕೂತರು ನಿಂತರು ಕುಣಿಸುವ ಪ್ರೇಮ. ಇದು ಮೊದಲ ಸಲದ ಮಿಲನ, ಪದವಿರದ ಮೌನ ಕವನ. ಇದು ಮೊದಲ ಸಲದ ಮಿಲನ, ಪದವಿರದ ಮೌನ ಕವನ. ಮುದ್ದು ಮನಸೇ ಪೆದ್ದು ಮನಸೇ, ಬುದ್ಧಿ ಇಲ್ಲದ ಮನಸೇ, ಸದ್ದು ಮಾಡದೆ ಸುದ್ದಿ ಮಾಡಿದೆ, ಪ್ರೀತಿ ಬಂದಿದೆ ವಯಸ್ಸೇ. ಆತ್ಮನ ಗೆಲ್ಲೋ ಚೈತನ್ಯವನ್ನ ಕಂಡೆ, ಆಧ್ಯಾತ್ಮಕ್ಕಿಂತ ಅತಿಯಾದ ಜ್ಞಾನ ಕಂಡೆ. ಅಕ್ಷರವೇ ಇಲ್ಲದಿರೋ ಪುಸ್ತಕದ ರಾಶಿಯಿದು, ಎಂದೆಂದಿಗೂ ನಿಲ್ಲದಿರೋ ಅಮೃತದ ಸೋನೆಯಿದು. ಎದೆಗೂಡಿನ ಖಜಾನವೇ ಒಲವೇ ಒಗಟು ನಿನಗೆ. ಮುದ್ದು ಮನಸೇ ಪೆದ್ದು ಮನಸೇ, ಬುದ್ಧಿ ಇಲ್ಲದ ಮನಸೇ, ಸದ್ದು ಮಾಡದೆ ಸುದ್ದಿ ಮಾಡಿದೆ, ಪ್ರೀತಿ ಬಂದಿದೆ ವಯಸ್ಸೇ.
ಜೋಗುಳದ ಹಾಗೆ ಪರಿಶುದ್ಧವಾದ ಪ್ರೇಮ, ಜೋಪಾನವಾದ ಕನ್ನಡಿಯ ಅಮಲು ಪ್ರೇಮ, ಸೃಷ್ಟಿಯಲ್ಲೇ ದೃಷ್ಟಿಯಿಡೋ ವಿಸ್ಮಯದ ಪ್ರೇಮವಿದು, ಸೃಷ್ಟಿಯಲ್ಲೇ ಯಜ್ಞವಿರೋ ಮೌನಗಳ ಮಂತ್ರವಿದು, ಈ ಶಾಶ್ವತ ಆಶ್ವಾಸನೆ ನಿನಗೆ ತಿಳಿಯೇ ಮನಸ್ಸೇ. ಮುದ್ದು ಮನಸ್ಸೇ ಪೆದ್ದು ಮನಸ್ಸೇ ಬುದ್ಧಿ ಇಲ್ಲದ ಮನಸ್ಸೇ, ಸದ್ದು ಮಾಡದೆ ಸುದ್ದಿ ಮಾಡಿದೆ ಪ್ರೀತಿ ಬಂದಿದೆ ವಯಸ್ಸೇ. ಇದು ಮೊದಲ ಸಲದ ಮಿಲನ, ಪದವಿರದ ಮೌನ ಕವನ. ಇದು ಮೊದಲ ಸಲದ ಮಿಲನ, ಪದವಿರದ ಮೌನ ಕವನ. ಮುದ್ದು ಮನಸ್ಸೇ ಪೆದ್ದ ಮನಸ್ಸೇ ಬುದ್ಧಿ ಇಲ್ಲದ ಮನಸ್ಸೇ, ಸದ್ದು ಮಾಡದೆ ಸುದ್ದಿ ಮಾಡಿದೆ ಪ್ರೀತಿ ಬಂದಿದೆ ವಯಸ್ಸೇ. ಸೂಚನೆ ನೀಡದೆ ಬರುವುದೇ ಪ್ರೇಮ, ಕೂತರು ನಿಂತರೂ ಕುಣಿಸುವ ಪ್ರೇಮ. ಇದು ಮೊದಲ ಸಲದ ಮಿಲನ, ಪದವಿರದ ಮೌನ ಕವನ. ಇದು ಮೊದಲ ಸಲದ ಮಿಲನ, ಈ ಪದವಿರದ ಮೌನ ಕವನ. ಮುದ್ದು ಮನಸ್ಸೇ ಪೆದ್ದು ಮನಸ್ಸೇ ಬುದ್ಧಿ ಇಲ್ಲದ ಮನಸ್ಸೇ, ಮುದ್ದು ಮನಸ್ಸೇ ಪೆದ್ದು ಮನಸ್ಸೇ ಬುದ್ಧಿ ಇಲ್ಲದ ಮನಸ್ಸೇ, ಸದ್ದು ಮಾಡದೆ ಸುದ್ದಿ ಮಾಡಿದೆ ಪ್ರೀತಿ ಬಂದಿದೆ ವಯಸ್ಸೇ, ಪ್ರೀತಿ ಬಂದಿದೆ ವಯಸ್ಸೇ. Thank you. ಈ ಸಾಂಗ್ ಹೇಗಿದೆ ಅಂತ ಪೂರ್ತಿಯಾಗಿ ಕೇಳಿದ್ದಕ್ಕೆ ಧನ್ಯವಾದಗಳು. Thank you. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಖಂಡಿತ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ಸಾಂಗ್ ಸಾಂಗ್ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.